ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜೀರೋಳ್ಳಿ ಮತ್ತು ಖಾನಾಪುರ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ ಅಪೇಕ್ಷ ಅನುದಾನ 5 ಕೋಟಿ ರೂಪಾಯಿಗಳ ಜೀರೋಳ್ಳಿ ಮತ್ತು ಖಾನಾಪುರ ಹತ್ತಿರ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಭೂಮಿ ಪೂಜೆ ಶಾಸಕ ಬಿಆರ್ ಪಾಟೀಲ್ ಮಾಡಿದರು. ಗುದ್ದಲಿ ಪೂಜೆ ನೆರವೇರಿಸಿ ಮುಖ್ಯಮಂತ್ರಿ ಸಲಹೆಗಾರ ಶಾಸಕ ಬಿಆರ್ ಪಾಟೀಲ್ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರನಿಗೆ ಗುಣಮಟ್ಟದ ಕಾಮಗಾರಿ ಮಾಡಬೇಕು ಮತ್ತು ಬೇಗನೆ ಮುಗಿಸಬೇಕು ಎಂದು ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚಂದ್ರಕಾಂತ್ ಸೇರಿಕರ್, ಗ್ರಾಮ ಪಂಚಾಯಿತಿ ಸದಸ್ಯ ಬಸವರಾಜ್ ಸೂರೆ, ದತ್ತು ಪಾಟೀಲ್, ದತ್ತು ಪೂಜಾರಿ, ಕಂಟು ರಾಠೋಡ್, ಚನ್ವೀರ್ ಬಿರಾದಾರ್, ಲಿಂಗರಾಜ್ ಸಿದ್ದು, ಉಮೇಶ್ ಮಾಲಿ, ಮಲ್ಲಯ್ಯ ಸ್ವಾಮಿ ಮತ್ತು ಇಲಾಖೆ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ, Bayalu TV news, Aland.
ತಪೋರತ್ನಂ ಯೋಗಿ
ಬರ್ಪೇಟೆ ಸ್ವಾಮಿಗಳು ಹೊಡೆದ್ರಲ್ಲ ಬರೀ.
ಬ್ರೇಕ್ ಮಾಡಬೇಕು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.